ಹಾಯ್ ಹೆಲೋ ಸ್ನೇಹಿತರೆ, ಎಲ್ಲರಿಗೂ Mass Study Academy ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಟಿಇಟಿ GPSTR ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂಥ ಕನ್ನಡ ಬೋಧನಾಶಾಸ್ತ್ರದ ಒಂದು ಮಾದರಿ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ತಪ್ಪದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಕೆಳಗಿನವುಗಳಲ್ಲಿ ಬೋಧನಾಶಾಸ್ತ್ರದ ಮುಖ್ಯ ಉದ್ದೇಶ ಯಾವುದು? ಶಿಕ್ಷಕ ಕೇಂದ್ರಿತ ಕಲಿಕೆ, ವಿದ್ಯಾರ್ಥಿ ಕೇಂದ್ರಿತ ಕಲಿಕೆ, ಪಠ್ಯ ಕೇಂದ್ರಿತ ಕಲಿಕೆ, ಪರೀಕ್ಷಾ ಕೇಂದ್ರಿತ ಕಲಿಕೆ. ನೋಡಿ, ಇಲ್ಲಿ ಬೋಧನಾಶಾಸ್ತ್ರ ಒಂದು ಬೋಧನೆಯ ಒಂದು ಪ್ರಮುಖ ಉದ್ದೇಶ ಯಾವುದು ಅಂತ ಕೇಳ್ತಿದ್ದಾರೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ನೋಡಿ, ಇದು ವಿದ್ಯಾರ್ಥಿ ಕೇಂದ್ರಿತ ಕಲಿಕೆ. ಇದಕ್ಕೆ ಒಂದು ಬೋಧನಾಶಾಸ್ತ್ರದ ಒಂದು ಪ್ರಮುಖ ಉದ್ದೇಶ ಯಾವುದು ಅಂತಂದ್ರೆ ಅದು ವಿದ್ಯಾರ್ಥಿ ಕೇಂದ್ರಿತ ಕಲಿಕೆಯಾಗಿದೆ. ಓಕೆ, ನೆಕ್ಸ್ಟ್ ನೋಡಿ, ಎರಡನೇ ಪ್ರಶ್ನೆ, ಭಾಷಾ ಅಧ್ಯಯನದ ಮೂಲ ಕೌಶಲ್ಯಗಳ ಸಂಖ್ಯೆ ಎಷ್ಟು? ಭಾಷಾ ಕೌಶಲ್ಯಗಳು 2, 3, 4, 5 ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ 4 ಸರಿಯಾದ ಉತ್ತರ. ಯಾವ್ಯಾವುದಂತ ನೋಡಿ, ಆಲಿಸುವುದು, ಮಾತನಾಡುವುದು, ಓದು, ಬರಹ. ಇವು ಭಾಷಾ ಅಧ್ಯಯನದ ಪ್ರಮುಖ 4 ಕೌಶಲ್ಯಗಳು. LSRW ಅಂತ ಹೇಳ್ತೀವಲ್ಲ ಇಂಗ್ಲೀಷ್ನಲ್ಲಿ. ಸರಿ, ಇದ್ರ ಮೇಲೆ ಸಾಕಷ್ಟು ಸಲ ಕ್ವಶನ್ಗಳಾಗಿದೆ ಸ್ನೇಹಿತರೆ, ಸರಿಯಾಗಿ ನೋಟ್ ಮಾಡಿ ಇಟ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ನೋಡಿ, ಮೂರನೇ ಪ್ರಶ್ನೆ, ಕನ್ನಡವನ್ನು ತಾಯ್ನುಡಿಯಾಗಿ ಕಲಿಯೋರಿಗೆ ಸೂಕ್ತವಾದ ವಿಧಾನ ಯಾವುದು? ನೇರ ವಿಧಾನ, ಅನುವಾದ ವಿಧಾನ, ವ್ಯಾಕರಣ ವಿಧಾನ, ಅನುಗಮನ ವಿಧಾನ. ಕನ್ನಡವನ್ನು ತಾಯ್ನುಡಿಯಾಗಿ ಮಾತೃಭಾಷೆಯಾಗಿ ಕಲಿಯುವವರಿಗೆ ಸೂಕ್ತವಾದಂಥ ವಿಧಾನ ಯಾವುದಂತಂದ್ರೆ ನೇರ ವಿಧಾನ. ಆಪ್ಷನ್ ಎ ಸರಿಯಾದ ಉತ್ತರ, ನೇರ ವಿಧಾನ, ಆಪ್ಷನ್ ಎ. ಓಕೆನಾ? ನೆಕ್ಸ್ಟ್ ನೋಡಿ, ನೇರ ವಿಧಾನ ಸರಿಯಾದ ಉತ್ತರ. ಪಾಠ ಯೋಜನೆಯ ಮುಖ್ಯ ಅಂಶ ಯಾವುದು? ಪಾಠವನ್ನು ಬೋಧಿಸುವ ಕ್ರಮ, ಪ್ರಶ್ನೋತ್ತರಗಳು, ಶಿಕ್ಷಕರ ಜೀವನ ಚರಿತ್ರೆ, ಪಾಠ ಪುಸ್ತಕದ ಬೆಲೆ. ನೋಡಿ, ಪಾಠ ಯೋಜನೆಯ ಮುಖ್ಯ ಅಂಶ ಯಾವುದು ಅಂತ ಕೇಳಿದ್ರೆ ಪಾಠವನ್ನು ಬೋಧಿಸುವಂಥ ಒಂದು ಕ್ರಮ. ಹೌದಾ? ನಾವು ಲೆಸನ್ ಪ್ಲಾನನ್ನು ಯಾಕೆ ಬರಿತೀವಿ? ನಾವು ಪಾಠವನ್ನು ಯಾವ ಥರ ಒಂದು ಮಾಡಬೇಕು, ಯಾವ ಥರ ಒಂದು ಸ್ಕಿಲ್ಗಳನ್ನು ಬಳಸಬೇಕು, ಇದೆಲ್ಲ ನಾವು ಪೂರ್ವ ಸಿದ್ಧತೆಯಾಗಿ ನಾವು ಮಾಡ್ಕೊಳ್ಳುವಂಥ ಒಂದು ಪಾಠ ಯೋಜನೆ. ಹೌದಾ? ಹಾಗಾದರೆ ಇದೊಂದು ಮುಖ್ಯ ಅಂಶ ಯಾವುದಲ್ಲಿ ಪಾಠವನ್ನು ಬೋಧಿಸುವಂಥ ಕ್ರಮವನ್ನು ನಾವು ತಿಳಿಲಿಕ್ಕೆ ಇದನ್ನು ಬೇಕು. ಹೌದಾ? ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಭಾಷಾ ಕಲಿಕೆಯಲ್ಲಿ ಮೊದಲ ಹಂತ ಯಾವುದು? ಭಾಷೆನ ನಾವು ಕಲಿಬೇಕು ಅಂತಂದ್ರೆ ಫಸ್ಟ್ ಹಂತ ಯಾವುದು ಅಂತ ಕೇಳ್ತಿದ್ದಾರೆ. ಓದು, ಬರಹ, ಮಾತು, ಕೇಳು. ಕೇಳು ಅಂತಂದ್ರೆ ಆಲಿಸುವುದು ಅಂತ ಅರ್ಥ. ಆಪ್ಷನ್ ಡಿ ಆಲಿಸುವುದು ಅಥವಾ ಕೇಳು ಸರಿಯಾದ ಉತ್ತರ, ಆಪ್ಷನ್ ಡಿ. ಓಕೆನಾ? ನೆಕ್ಸ್ಟ್ ನೋಡಿ, ಕಾವ್ಯ ಬೋಧನೆಯ ಮುಖ್ಯ ಉದ್ದೇಶ ಯಾವುದು? ಕಂಠಪಾಠ, ಭಾವಾನುಭವ ಅಥವಾ ಪಠ್ಯಪುಸ್ತಕ ಓದು, ವ್ಯಾಕರಣ ಅಭ್ಯಾಸ ಅಂತ ಕೊಟ್ಟಿದ್ದಾರೆ. ಕಾವ್ಯ ಬೋಧನೆಯ ಮುಖ್ಯ ಉದ್ದೇಶ ಅಂತಂದರೆ ಭಾವಾನುವಾದ, ಭಾವವನ್ನು ಒಂದು ಅದರ ಒಂದು ಆಶಯವನ್ನು ನಾವು ತಿಳಿದುಕೊಳ್ಳುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಶಬ್ದಕೋಶದ ಬಳಕೆಯ ಯಾವ ಕೌಶಲ್ಯವನ್ನು ಬೆಳೆಸುತ್ತದೆ? ಓದು, ಬರಹ, ಅರ್ಥಗ್ರಹಣ, ಮಾತು. ಸರಿಯಾದ ಉತ್ತರ ಶಬ್ದಕೋಶ ಅಥವಾ ಡಿಕ್ಷನರಿಯನ್ನು ಒಂದು ನಾವು ಬಳಸುವಂಥದ್ದು ಯಾವ ಕೌಶಲ್ಯವನ್ನು ಬಳಸ್ತದದು? ಅರ್ಥಗ್ರಹಣ ಕೌಶಲ್ಯವನ್ನು ಬೆಳೆಸುವಂಥದ್ದು. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಚಿತ್ರಕಥೆ ಉಪಯೋಗಿಸುವುದು ಯಾವ ಕಾರಣಕ್ಕೆ? ಮನರಂಜನೆಗಾಗಿ, ಕಲಿಕೆಯನ್ನು ಸುಲಭಗೊಳಿಸಲು, ಸಮಯ ಕಳೆಯಲು, ಪಠ್ಯಪುಸ್ತಕ ತಪ್ಪಿಸಲು ಅಂತ ಕೊಟ್ಟಿದ್ದಾರೆ. ಚಿತ್ರಕಥೆ ಅಂತಂದರೆ ಕೆಲವೊಂದು ಇವು ಬರ್ತಾವೆ ನೋಡಿ, ಹಿಂಗೆ ಏನಂತಂದರೆ ಚಿತ್ರಕಥೆ ಅಂತಂದರೆ ಕೆಲವೊಂದು ನ್ಯೂಸ್ ಪೇಪರ್ನಲ್ಲೂ ಸಹ ಬರ್ತವೆ ನೋಡಿ. ಅದು ಚಿತ್ರ ಸಮೇತ ಏನಿರ್ತದೆ, ಕಥೆಗಳು ಇರ್ತವೆ, ಹೌದಾ? ಅದನ್ನು ಕಲಿಕೆಯನ್ನು ಸುಲಭಗೊಳಿಸಲಿಕ್ಕೆ ಇರುವಂಥವು. ಆಪ್ಷನ್ ಬಿ ಸರಿಯಾದ ಉತ್ತರ. ಕಲಿಕೆಯನ್ನು ಸುಲಭಗೊಳಿಸಲಿಕ್ಕೆ ಚಿತ್ರಕಥೆಗಳನ್ನು ಉಪಯೋಗಿಸುವಂಥದ್ದು, ಆಪ್ಷನ್ ಬಿ. ಓಕೆನಾ? ನೆಕ್ಸ್ಟ್ ನೋಡಿ. ಭಾಷಾ ಬೋಧನೆಯಲ್ಲಿ ಸಮೂಹ ಚಟುವಟಿಕೆ ಉಪಯೋಗಿಸುವ ಉದ್ದೇಶ ಯಾವುದು? ವಿದ್ಯಾರ್ಥಿಗಳ ಸ್ಪರ್ಧೆ ಹೆಚ್ಚಿಸುವುದು. ಸಮೂಹ ಅಂತಂದ್ರೆ ಗುಂಪಿನ ಒಂದು ಚಟುವಟಿಕೆ ಅಂತ ಅರ್ಥ. ಸಹಕರಿಸುವ ಕಲಿಕೆ, ಶಿಕ್ಷಕರ ಕೆಲಸ ಕಡಿಮೆ ಮಾಡುವುದು, ಸಮಯ ಉಳಿಸುವುದು. ಸರಿಯಾದ ಉತ್ತರ ಸಹಕರಿಸುವ ಕಲಿಕೆ ಅಂದರೆ ಆಪ್ಷನ್ ಬಿ, ಪರಸ್ಪರ ಸಹಕಾರ ಮಾಡುವಂಥ ಒಂದು ಕಲಿಕೆ. ಆಪ್ಷನ್ ಬಿ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ. ಹಾಗೆ ಇದುವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ವ್ಯಾಕರಣ ಬೋಧನೆಯಲ್ಲಿ ಹೆಚ್ಚು ಪರಿಣಾಮಕಾರಿಯಾದ ವಿಧಾನ ಯಾವುದು? ನಿಯಮ ಆಧಾರಿತ ವಿಧಾನ, ಉದಾಹರಣೆ ಆಧಾರಿತ ವಿಧಾನ, ಕಂಠಪಾಠ ವಿಧಾನ, ಅನುವಾದ ವಿಧಾನ ಅಂತ ಕೊಟ್ಟಿದ್ದಾರೆ. ವ್ಯಾಕರಣ ಬೋಧನೆಯಲ್ಲಿ ಹೆಚ್ಚು ಪರಿಣಾಮಕಾರಿಯಾದಂತಹ ವಿಧಾನ ಯಾವುದು ಅಂತಂದ್ರೆ ಅದು ಉದಾಹರಣೆ ಆಧಾರಿತ ವಿಧಾನ. ಉದಾಹರಣೆ ಆಧಾರಿತ ವಿಧಾನ, ಆಪ್ಷನ್ ಬಿ ಸರಿಯಾದ ಉತ್ತರ. ಸಾಕಷ್ಟು ನಾವು ಉದಾಹರಣೆಗಳನ್ನು ಕೊಟ್ಟು ಮಕ್ಕಳಿಗೆ ಒಂದು ಸಾಮಾನ್ಯ ಒಂದು ನಿಯಮದ ಕಡೆಗೆ ತೆಗೆದುಕೊಂಡು ಹೋಗುವಂಥದ್ದು, ಆಪ್ಷನ್ ಬಿ. ಮೌನ ಓದು ಬೆಳೆಸುವ ಉದ್ದೇಶ ಯಾವುದು? ವೇಗದ ಓದು, ಅರ್ಥಗ್ರಹಣ, ಕಂಠಪಾಠ, ಬರವಣಿಗೆ ಅಭ್ಯಾಸ. ಮೌನ ಓದನ್ನು ಮಾಡೋದ್ರಿಂದ ನಾವು ಅರ್ಥಗ್ರಹಣ ಸಾಮರ್ಥ್ಯವನ್ನು ನಾವು ಹೆಚ್ಚಿಸ್ಬೋದು. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ. ಪಾಠ ಬೋಧನೆ ಮುಗಿದ ನಂತರ ಶಿಕ್ಷಕರು ಮಾಡುವ ಕೆಲಸ ಯಾವುದು? ವಿದ್ಯಾರ್ಥಿಗಳ ಮೌಲ್ಯಮಾಪನ, ಮನೆ ಕೆಲಸ ಕೊಡುವುದು, ಪಠ್ಯಪುಸ್ತಕ ಮುಚ್ಚುವುದು, ಹೊಸ ಪಾಠ ಪ್ರಾರಂಭಿಸುವುದು. ಪಾಠ ಬೋಧನೆ ಅಂದರೆ ಕ್ಲಾಸ್ ಮುಗಿದ ನಂತರ ನಾವು ಶಿಕ್ಷಕರು ಮಾಡುವಂಥ ಕೆಲಸ ಯಾವುದು ಅಂತ ಕೇಳಿದರೆ ವಿದ್ಯಾರ್ಥಿಗಳ ಒಂದು ಮೌಲ್ಯಮಾಪನ, ಕಲಿಕೆ ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿದೆ ಅನ್ನೋದನ್ನು ನಾವು ಮೌಲ್ಯಮಾಪನ ಮಾಡಿಕೊಳ್ಳುವಂಥದ್ದು, ವಿದ್ಯಾರ್ಥಿಗಳ ಒಂದು ಮೌಲ್ಯಮಾಪನ ಮಾಡುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ.
ಭಾಷಾ ಕೌಶಲ್ಯಗಳಲ್ಲಿ ಹೆಚ್ಚು ಪ್ರಾಥಮ್ಯ ಅಥವಾ ಪ್ರಾಥಮ್ಯ ನೀಡಬೇಕಾದದ್ದು ಯಾವುದಕ್ಕೆ? ಬರಹಕ್ಕೆ, ಕೇಳುವಿಕೆಗೆ ಅಥವಾ ಆಲಿಸುವಿಕೆಗೆ, ಮಾತು, ಓದು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಲಿಸುವಿಕೆಗೆ ನಾವು ಸರಿಯಾಗಿ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡಬೇಕು ಭಾಷಾ ಕೌಶಲ್ಯಗಳಲ್ಲಿ. ಓಕೆನಾ? ಲಿಸನಿಂಗ್ ಅಂತಂತ ಇರ್ತೀವಲ್ಲ. ನೆಕ್ಸ್ಟ್ ನೋಡಿ, ಅಕ್ಷರಾಭ್ಯಾಸ ಯಾವ ಹಂತದಲ್ಲಿ ನಡೆಯುತ್ತದೆ? ಪ್ರೌಢಶಾಲಾ ಹಂತ, ಪ್ರಾಥಮಿಕ ಶಾಲಾ ಹಂತ, ಪದವಿ ಹಂತ, ಸ್ನಾತಕೋತ್ತರ ಹಂತ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಪ್ರಾಥಮಿಕ ಶಾಲಾ ಹಂತದಲ್ಲಿ ಅಕ್ಷರಾಭ್ಯಾಸ. ಉದಾಹರಣೆಗೆ ನಾವು ಪ್ರಾಥಮಿಕ ಶಾಲೆಯಲ್ಲಿ ನಾವು ನೋಡಿದಾಗ ರ ಗ ಸ ದಿಂದ ಚಾಲೂ ಮಾಡ್ತೀವಲ್ಲ, ಆ ರ ಗ ಸ ಜವ ಮಬ್ಬನ ಈ ಥರ ಒಂದು ಸ್ಟಾರ್ಟನ್ನು ಮಾಡ್ತೀವಿ. ಹಾಗೆ ಅಲ್ಲಿ ರೇಖಾ ವಿನ್ಯಾಸ ಅಂತ ಬರ್ತವೆ, ಗೆರೆಗಳನ್ನು ಹಾಕೋದ್ರ ಮೂಲಕ, ಸೊನ್ನೆಯನ್ನು ಹಾಕೋದ್ರ ಮೂಲಕ ನಾವು ಅಕ್ಷರಾಭ್ಯಾಸವನ್ನು ಎಲ್ಲಿ ಮಾಡ್ತೀವಿ? ಪ್ರಾಥಮಿಕ ಒಂದು ಕಿರಿಯ ಪ್ರಾಥಮಿಕ ಹಂತದಲ್ಲೇ ಮಾಡ್ತೀವಿ. ಓಕೆ, ನೆಕ್ಸ್ಟ್ ನೋಡಿ, 15ನೇದು, ಪಾಠ ಬೋಧನೆಯಲ್ಲಿ ಪ್ರಶ್ನೋತ್ತರ ವಿಧಾನ ಉಪಯೋಗಿಸುವ ಉದ್ದೇಶ ಯಾವುದು? ವಿದ್ಯಾರ್ಥಿಗಳ ಚಿಂತನೆ ಬೆಳೆಸುವುದು, ಪಾಠ ಮುಗಿಸುವುದು, ಸಮಯ ಕಳೆಯುವುದು, ಪಠ್ಯಪುಸ್ತಕ ಓದುವುದು. ವಿದ್ಯಾರ್ಥಿಗಳ ಚಿಂತನೆಯನ್ನು ಬೆಳೆಸ್ಲಿಕ್ಕೆ ನಾವೇನು ಮಾಡ್ತೀವಿ? ಇಲ್ಲಿ ಪ್ರಶ್ನೋತ್ತರ ವಿಧಾನವನ್ನು ಬಳಸ್ತೀವಿ. ಪ್ರಶ್ನೋತ್ತರ ವಿಧಾನ ಬಳಸ್ತೀವಿ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಬರವಣಿಗೆ ಕೌಶಲವನ್ನು ಬೆಳೆಸಲು ಉತ್ತಮ ವಿಧಾನ ಯಾವುದು? ನಕಲು ಬರಹ, ಉಕ್ತ ಲೇಖನ, ಪ್ರಬಂಧ ಬರೆಯುವುದು, ಕಾವ್ಯ ರಚನೆ. ಬರವಣಿಗೆ ಕೌಶಲವನ್ನು ಅಥವಾ ಹ್ಯಾಂಡ್ ರೈಟಿಂಗ್ ಅಂತಂತ ಹೇಳ್ತೀವಲ್ಲ, ಅದನ್ನು ಅಂದವಾಗಿ ಆಗಲಿಕ್ಕೆ ನಾವು ಏನನ್ನು ಕ್ರಮ ಅನುಸರಿಸಬಹುದು? ಅದಕ್ಕೆ ಡಿಕ್ಟೇಷನ್ ಅಂತ ಉಕ್ತ ಲೇಖನ ಸರಿಯಾದ ಉತ್ತರ, ಆಪ್ಷನ್ ಬಿ. ಓಕೆನಾ? ಭಾಷಾ ಬೋಧನೆಯಲ್ಲಿ ಕೇಳುವಿಕೆ ಅಥವಾ ಆಲಿಸುವಿಕೆ ಮುಖ್ಯವಾಗಿ ಯಾವುದನ್ನು ಬೆಳೆಸುತ್ತದೆ? ಕಲ್ಪನೆ, ಅರ್ಥಗ್ರಹಣ, ವ್ಯಾಕರಣ ಜ್ಞಾನ, ಆಟ ಪಾಠ ಅಂತ ಕೊಡಿ. ಇಲ್ಲಿ ಪಾಠ ಪಾಠ ಅಂತ ಸರಿ, ಆಟ ಪಾಠ ಆಗಬೇಕು. ಓಕೆನಾ? ಭಾಷಾ ಬೋಧನೆಯಲ್ಲಿ ಆಲಿಸುವಿಕೆಯು ಮುಖ್ಯವಾಗಿ ಅರ್ಥಗ್ರಹಣ ಸಾಮರ್ಥ್ಯವನ್ನು ಬೆಳೆಸುವಂಥದ್ದು. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕನ್ನಡ ಬೋಧನೆಯಲ್ಲಿ ಸಮೂಹ ಗೀತೆ ಉಪಯೋಗಿಸುವ ಉದ್ದೇಶ ಯಾವುದು? ಸಮೂಹ ಗೀತೆ ಅಂತಂದ್ರೆ ನಾವು ದೇಶಭಕ್ತಿ ಗೀತೆಯಲ್ಲಿ ನಾವು ಸಾಮೂಹಿಕವಾಗಿ ಹಾಡಿಸ್ತೀವಿ, ಅಥವಾ ಯಾವುದೋ ಒಂದು ಪದ್ಯ ಬಂದಾಗ ನಾವು ಒಂದೊಂದ್ಸಲಿ ಸಾಮೂಹಿಕವಾಗಿ ಹಾಡಿಸ್ತೀವಿ. ಅದರ ಉದ್ದೇಶ ಏನು ಅಂತ ಕೇಳಿದರೆ ಮನರಂಜನೆ, ಏಕತೆಯ ಮನೋಭಾವ ಬೆಳೆಸುವುದು, ಪಾಠ ಮುಗಿಸುವುದು, ಕಾವ್ಯ ಕಂಠಪಾಠ. ಇಲ್ಲಿ ಏಕತೆಯ ಮನೋಭಾವವನ್ನು ಬೆಳೆಸುವಂಥದ್ದು ಒಂದು ಸಮೂಹ ಗೀತೆಯ ಒಂದು ಉದ್ದೇಶ ಆಗಿರುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಪಠ್ಯಪುಸ್ತಕವು ಯಾವ ಪಾತ್ರ ವಹಿಸುತ್ತದೆ? ಪಾಠವನ್ನು ಸಂಪೂರ್ಣ ಬೋಧಿಸುವ ಸಾಧನ, ಕಲಿಕೆಗೆ ಮಾರ್ಗದರ್ಶಕ, ಪರೀಕ್ಷೆಗೆ ಮಾತ್ರ ಉಪಯೋಗಿಸುವುದು, ಶಿಕ್ಷಕರಿಗೆ ಸಹಾಯಕವಲ್ಲ ಅಂತ ಕೊಟ್ಟಿದ್ದಾರೆ. ಪಠ್ಯಪುಸ್ತಕವು ಯಾವ ಪಾತ್ರ ವಹಿಸುತ್ತದೆ ಅಂತ ಕಲಿಕೆಗೆ ಮಾರ್ಗದರ್ಶಕ ಒಂದು ಪಾತ್ರವನ್ನು ವಹಿಸುವಂಥದ್ದು, ಆಪ್ಷನ್ ಬಿ.
ನೆಕ್ಸ್ಟ್ ನೋಡಿ, ಪಾಠ ಬೋಧನೆಯಲ್ಲಿ ದೃಶ್ಯ ಶ್ರವ್ಯ ಸಾಧನಗಳ ಉಪಯೋಗ ಏಕೆ? ದೃಶ್ಯ ಶ್ರವಣೋಪಕರಣ ಅಂತಂತ ಹೇಳ್ತಾವಲ್ಲ, ಅದನ್ನು ಉಪಯೋಗಿಸುವಂಥ ಉದ್ದೇಶ ಏನು? ಸಮಯ ಕಳೆಯಲು, ಪಾಠವನ್ನು ಆಕರ್ಷಕಗೊಳಿಸಲು, ಶಿಕ್ಷಕರ ಕೆಲಸ ಕಡಿಮೆ ಮಾಡಲು, ವಿದ್ಯಾರ್ಥಿಗಳ ಮನರಂಜನೆಗಾಗಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಪಾಠವನ್ನು ನಾವು ಆಕರ್ಷಕವಾಗಿ ವಿದ್ಯಾರ್ಥಿಗಳಿಗೆ ಮಾಡಲಿಕ್ಕೆ ನಾವು ಏನನ್ನು ಬಳಸಬೇಕು? ದೃಕ್ ಶ್ರವಣೋಪಕರಣಗಳನ್ನು ಬಳಸಬೇಕು. ಉದಾಹರಣೆಗೆ digital class, smart class, TV ಈ ಥರ ಹೇಳ್ತೀವಲ್ಲ, ಇದನ್ನೆಲ್ಲ ನಾವು ಬಳಸಿದಾಗ ಏನಾಗುತ್ತೆ, ಪ್ರಾಜೆಕ್ಟರ್, ಪ್ರದರ್ಶಕ ಅಂತಂತ ಹೇಳ್ತೀವಲ್ಲ, ಇವನ್ನೆಲ್ಲ ಬಳಸಿದಾಗ ಪಾಠವು ಮಕ್ಕಳಿಗೆ ಇನ್ನಷ್ಟು ಆಕರ್ಷಕವಾಗಿ ಮಕ್ಕಳು ಪಾಠದಲ್ಲಿ ತಲ್ಲೀನರಾಗ್ತಾರೆ ಅಂತಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ನೋಡಿ, ಕನ್ನಡ ಬೋಧನೆಯಲ್ಲಿ ನಾಟಕ ಉಪಯೋಗಿಸುವ ಲಾಭ ಯಾವುದು? ನಾಟಕೀಕರಣ ಪದ್ಧತಿ ಅಂತಂತ ಹೇಳ್ತೀವಲ್ಲ, ಪಾಠ ಸುಲಭವಾಗಿ ನೆನಪಿಡುವುದು, ಪಠ್ಯಪುಸ್ತಕ ಓದುವುದು, ಪರೀಕ್ಷೆಗೆ ತಯಾರಿ, ಸಮಯ ಉಳಿಸುವುದು. ಪಾಠವನ್ನು ಸುಲಭವಾಗಿ ಒಂದು ಕ್ಯಾರೆಕ್ಟರ್ಗಳ ಮೂಲಕ, ಒಂದು ಪಾತ್ರಾಭಿನಯದ ಮೂಲಕ ನೆನಪಿಡಲಿಕ್ಕೆ ನಾವು ನಾಟಕ ಪದ್ಧತಿ ಅಥವಾ ನಾಟಕೀಕರಣ ಪದ್ಧತಿಯನ್ನು ನಾವು ಬಳಸುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಮಕ್ಕಳಿಗೆ ಕತೆ ಹೇಳುವ ವಿಧಾನದಿಂದ ಏನು ಬೆಳೆಸಬಹುದು? ಕಲ್ಪನಾಶಕ್ತಿ, ಪದ್ಯ ಕಂಠಪಾಠ, ಬರವಣಿಗೆ, ವ್ಯಾಕರಣ. ಮಕ್ಕಳಿಗೆ ಕಥೆನ ನಾವು ಹೇಳೋದ್ರಿಂದ ನಾವು ಕಲ್ಪನಾ ಶಕ್ತಿ, ಉದಾಹರಣೆಗೆ ಸತ್ಯ ಹರಿಶ್ಚಂದ್ರ ಕಥೆನ ಹೇಳಬೇಕಾದ್ರೆ ಎಷ್ಟೋ ಜನ ವಿದ್ಯಾರ್ಥಿಗಳು ಸ್ವತಃ ಕಣ್ಣೀರನ್ನು ಇಟ್ಟಂಥ ಒಂದು ಎಷ್ಟೋ ಪ್ರಸಂಗಗಳು ವಿದ್ಯಾರ್ಥಿಗಳು ಆ ಪಾಠವನ್ನು ಆಲಿಸುವಿಕೆಯಲ್ಲಿ ಮಗ್ನರಾದಾಗ ಆ ಥರ ಒಂದು ಭಾವನೆ ಅವರಲ್ಲಿ ಉಂಟಾಗ್ತದೆ. ಮಕ್ಕಳಿಗೆ ಕತೆ ಹೇಳುವಂಥ ಒಂದು ವಿಧಾನದಿಂದ ಏನು ಬೆಳೆಸಬಹುದು ನಾವು? ಕಲ್ಪನಾ ಶಕ್ತಿ, ಇಮ್ಯಾಜಿನೇಷನ್ ಪವರನ್ನು ಜಾಸ್ತಿ ಮಾಡ್ಬೋದು. ಓಕೆ, ನೆಕ್ಸ್ಟ್ ನೋಡಿ, ಪ್ರಾಥಮಿಕ ಹಂತದಲ್ಲಿ ವ್ಯಾಕರಣ ಬೋಧನೆ ಹೇಗಿರಬೇಕು? ನಿಯಮ ಆಧಾರಿತ, ಕಠಿಣ ಆಧಾರ ವ್ಯಾಕರಣ, ಆಟ ಚಟುವಟಿಕೆ ಆಧಾರಿತ, ಪರೀಕ್ಷಾ ಆಧಾರಿತ ಅಂತ ಕೊಟ್ಟಿದ್ದಾರೆ. ಪ್ರಾಥಮಿಕ ಹಂತದಲ್ಲಿ ವ್ಯಾಕರಣ ಬೋಧನೆ ಹೇಗಿರಬೇಕು ಅಂತಂದರೆ ಆಟ ಚಟುವಟಿಕೆ ಅಥವಾ ಮಾಡಿ ಕಲಿ ಅಂತಂತ ಇರ್ತೀವಲ್ಲ, ಆಟ ಮತ್ತು ಚಟುವಟಿಕೆ ಆಧಾರಿತವಾಗಿ ಇರುವಂಥದ್ದು. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಮಾತುಕತೆ ಅಭ್ಯಾಸ ಯಾವ ಕೌಶಲ್ಯವನ್ನು ಬೆಳೆಸುತ್ತದೆ? ಬರವಣಿಗೆ, ಓದು, ಮಾತು, ವ್ಯಾಕರಣ. ಮಾತುಕತೆ ಅಭ್ಯಾಸ ಇದು ಮಾತಿನ ಒಂದು ಕೌಶಲ್ಯವನ್ನು ಹೆಚ್ಚಿಸುವಂಥದ್ದು. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ 25ನೇ ನೋಡಿ, ಕನ್ನಡ ಪಾಠದಲ್ಲಿ ಮನೆಗೆಲಸ ನೀಡುವ ಉದ್ದೇಶ ಯಾವುದು? ಶಿಕ್ಷಕರ ಕಾರ್ಯ ತಗ್ಗಿಸುವುದು, ವಿದ್ಯಾರ್ಥಿಗಳ ಕಲಿಕೆಯ ವಿಸ್ತರಣೆ, ಪಠ್ಯ ಮುಗಿಸುವುದು, ಪರೀಕ್ಷೆಗೆ ತಯಾರಿ. ನೋಡಿ, ಮನೆಗೆಲಸ ಅಥವಾ ಗೃಹಪಾಠ ಅಂತಂತ ಇರ್ತೀವಲ್ಲ, ವಿದ್ಯಾರ್ಥಿಗಳ ಒಂದು ಕಲಿಕೆಯನ್ನು ವಿಸ್ತರಣೆ ಮಾಡಲಿಕ್ಕೆ ನಾವು ಏನಂತ ಕೊಡ್ತೀವಿ? ಗೃಹಪಾಠವನ್ನು ಕೊಡುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಮೌಖಿಕ ಪರೀಕ್ಷೆಯಿಂದ ಯಾವ ಕೌಶಲ್ಯ ಮೌಲ್ಯಮಾಪನವಾಗುತ್ತದೆ? ಬರಹ, ಓದು, ಮಾತುಕತೆ, ಅರ್ಥಗ್ರಹಣ. ಮೌಖಿಕ ಪರೀಕ್ಷೆಯಿಂದ ಮಾತುಕತೆಯನ್ನು, ಲಿಖಿತ ಅಂತ ತಂದಾಗ ಬರವಣಿಗೆ ಬರುತ್ತಲ್ಲ, ಮೌಖಿಕ ಅಂತ ತಂದಾಗ ಮಾತುಕತೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಸಮಗ್ರ ಪಾಠ ಯೋಜನೆಯಲ್ಲಿ ಮುಖ್ಯವಾಗಿ ಏನು ಸೇರಿರುತ್ತದೆ? ಗುರಿಗಳು, ವಿಷಯ, ವಿಧಾನಗಳು, ಮೌಲ್ಯಮಾಪನ, ಶಿಕ್ಷಕರ ಜೀವನ ಚರಿತ್ರೆ, ವಿದ್ಯಾರ್ಥಿಗಳ ಪಟ್ಟಿ, ಪಠ್ಯಪುಸ್ತಕದ ಬೆಲೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಗುರಿಗಳು, ವಿಷಯ, ವಿಧಾನಗಳು ಮತ್ತು ಮೌಲ್ಯಮಾಪನಗಳನ್ನು ಒಳಗೊಂಡಿರುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ. ಹಾಗೆ ಸ್ನೇಹಿತರೆ, ಇದುವರೆಗೂ ಯಾರು ನಮ್ಮ Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ಥರ ನಿಮಗೆ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ಆದಷ್ಟು ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ನಮ್ಮ ಒಂದು ಪ್ರಯತ್ನಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡಿ. ಕನ್ನಡ ಬೋಧನೆಯಲ್ಲಿ ಅಕ್ಷರಮಾಲೆ ಕಲಿಸುವ ಪ್ರಥಮ ವಿಧಾನ ಯಾವುದು? ಕಂಠಪಾಠ, ಅಕ್ಷರಗಳ ಗುರುತು, ಧ್ವನಿ ಸಂಯೋಜನೆ, ಶಬ್ದಕೋಶ ಅಭ್ಯಾಸ, ವ್ಯಾಕರಣ ನಿಯಮ. ಅಕ್ಷರಗಳ ಗುರುತು ಮತ್ತು ಧ್ವನಿ ಸಂಯೋಜನೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಪ್ರಾಥಮಿಕ ಹಂತದಲ್ಲಿ ವಿದ್ಯಾರ್ಥಿಗಳಿಗೆ ಹೆಚ್ಚು ಆಸಕ್ತಿ ತರುವ ವಿಧಾನ ಯಾವುದು? ಉಪನ್ಯಾಸ ವಿಧಾನ ಅಥವಾ ಉಪನ್ಯಾಸ ವಿಧಾನ, ಆಟ ಚಟುವಟಿಕೆ ವಿಧಾನ, ಪರೀಕ್ಷೆ, ಕಂಠಪಾಠ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಟ ಚಟುವಟಿಕೆ ವಿಧಾನ. ಅಂದರೆ ಈ ಸಲ ಈಗೆಲ್ಲ ನೋಡಿ, ನಾವು ಸಾಮಾನ್ಯವಾಗಿ ನಲಿಕಲಿ, ಕಲಿನಲಿ ಈ ಥರ ಒಂದು ಕ್ಲಾಸ್ಗಳನ್ನು ನಾವು ಹಲವಾರು ಒಂದು ಸರ್ಕಾರದ ಒಂದು ಯೋಜನೆಗಳ ಮೂಲಕ ಮಕ್ಕಳಿಗೆ ಕಲಿಕೆಯ ಕಡೆ ಆಕರ್ಷಣೆಯನ್ನು ಮಾಡಲಾಗ್ತಾ ಇದೆ. ಹೌದಾ? ಆಪ್ಷನ್ ಬಿ ಆಟ ಚಟುವಟಿಕೆ ಸರಿಯಾದ ಉತ್ತರ. ಕಾವ್ಯ ಪಾಠದಲ್ಲಿ ಛಂದಸ್ಸು ಕಲಿಸುವ ಉದ್ದೇಶ ಯಾವುದು? ಬರವಣಿಗೆ ಅಭ್ಯಾಸ, ಪಾಠ ಆನಂದಿಸಲು, ಪರೀಕ್ಷೆಗೆ ಸಿದ್ಧತೆ, ಪಾಠ ನೆನಪಿಡಲು. ಕಾವ್ಯ ಪಾಠದಲ್ಲಿ ಛಂದಸ್ಸನ್ನು ಕಲಿಸುವಂಥ ಉದ್ದೇಶ ಅಂತಂದರೆ ಪಾಠವನ್ನು ಆನಂದಿಸಲು. ಪಠ್ಯಪುಸ್ತಕದ ಜೊತೆಗೆ ಇನ್ನೇನು ಬಳಸಬೇಕು? ಕೇವಲ ವ್ಯಾಕರಣ ಪುಸ್ತಕ, ದೃಶ್ಯ ಶ್ರವ್ಯ ಸಾಧನಗಳು, ಪೂರಕ ಪುಸ್ತಕಗಳು, ಬೇರೆ ವಿಷಯದ ಪುಸ್ತಕಗಳು. ಸರಿಯಾದ ಉತ್ತರ ದೃಶ್ಯ ಶ್ರವ್ಯ ಸಾಧನಗಳು ಮತ್ತು ಪೂರಕ, ಅದಕ್ಕೆ ಆ ಪಾಠಕ್ಕೆ ಸಂಬಂಧಪಟ್ಟಂಥ ಒಂದು ಪೂರಕ ಸಾಹಿತ್ಯ ಅಥವಾ ಪೂರಕ ಪುಸ್ತಕಗಳನ್ನು ನಾವು ಅಲ್ಲಿ ಬಳಸುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ. ಓದು ಕೌಶಲ್ಯ ಬೆಳೆಸಲು ಉತ್ತಮ ವಿಧಾನ ಯಾವುದು? ಮೌನ ಓದು, ಪಾಠ ಮಾಡಿ ಓದು, ಗುಂಪು ಓದು, ಎಲ್ಲವೂ. ನೋಡಿ, ಓದುಗಾರಿಕೆಯನ್ನು ಬೆಳೆಸಲಿಕ್ಕೆ ನಾ ಯಾವ್ದು ಬೇಕು ಹೇಳಿ? ಮೌನ ಓದೂ ಬೇಕು, ಪಾಠ ಮಾಡಿ ಓದೋದು ಬೇಕು, ಗುಂಪು ಓದು ಬೇಕು, ಎಲ್ಲವೂ ಬೇಕು. ಆಪ್ಷನ್ ಡಿ ಸರಿಯಾದ ಉತ್ತರ. ಬರಹ ಕಲಿಸುವಾಗ ಶಿಕ್ಷಕರು ಗಮನಿಸಬೇಕಾದದ್ದು ಯಾವುದು? ಅಕ್ಷರಗಳ ಶುದ್ಧತೆ, ವೇಗ, ಕಲ್ಪನೆ, ಕಾವ್ಯದ ಬರವಣಿಗೆ. ಅಕ್ಷರಗಳ ಶುದ್ಧತೆ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ.
34, ಪಾಠ ಬೋಧನೆಗೆ ಉಪನ್ಯಾಸ ವಿಧಾನ ಸೂಕ್ತ ಯಾವ ಹಂತಕ್ಕೆ? ಉಪನ್ಯಾಸ ವಿಧಾನ ಯಾವ ಹಂತದಲ್ಲಿ ಬಳಸಬಹುದು? ಪ್ರಾಥಮಿಕ, ಪ್ರೌಢಶಾಲೆ ಮತ್ತು ಕಾಲೇಜು, ಅಕ್ಷರಾಭ್ಯಾಸದ ಹಂತದಲ್ಲಿ, ವ್ಯಾಕರಣ ಕಲಿಕೆ ಹಂತದಲ್ಲಿ. ಸರಿಯಾದ ಉತ್ತರ ಪ್ರೌಢಶಾಲೆ ಮತ್ತು ಕಾಲೇಜು ಹಂತದಲ್ಲಿ ನಾವು ಉಪನ್ಯಾಸ ಪದ್ಧತಿಯನ್ನು ಬಳಸಬಹುದು. ನೆಕ್ಸ್ಟ್ ನೋಡಿ, ಪಾಠದಲ್ಲಿ ಪ್ರಶ್ನೋತ್ತರ ವಿಧಾನ ಉಪಯೋಗಿಸುವ ಮುಖ್ಯ ಲಾಭ ಯಾವುದು? ವಿದ್ಯಾರ್ಥಿಗಳ ಚಿಂತನೆ ಬೆಳೆಸುವುದು. ನೆಕ್ಸ್ಟ್ ನೋಡಿ, ಶಿಕ್ಷಕರ ಕೆಲಸ ಕಡಿಮೆ ಮಾಡುವುದು, ಪಾಠ ಮುಗಿಸುವುದು, ಪಾಠ ತಪ್ಪಿಸುವುದು. ನೋಡಿ, ಪ್ರಶ್ನೋತ್ತರ ವಿಧಾನವನ್ನು ಬಳಸುವುದರಿಂದ ವಿದ್ಯಾರ್ಥಿಗಳ ಒಂದು ಚಿಂತನೆಯ ಸಾಮರ್ಥ್ಯವನ್ನು ಅಥವಾ ಚಿಂತನಾ ಸಾಮರ್ಥ್ಯವನ್ನು ಬೆಳೆಸಬಹುದು. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಮಕ್ಕಳ ಸಾಹಿತ್ಯ ಅಂದರೆ ಕತೆ, ಕವನ, ಹಾಡು ಉಪಯೋಗಿಸುವ ಉದ್ದೇಶ ಯಾವುದು? ಮಕ್ಕಳ ಮನರಂಜನೆ, ಕಲಿಕೆಯನ್ನು ಸ್ವಾಭಾವಿಕಗೊಳಿಸುವುದು, ಆಟ ಪಾಠ ಮಾಡಿಸುವುದು, ಪರೀಕ್ಷೆ ಸಿದ್ಧತೆ ಅಂತ ಕೊಟ್ಟಿದ್ದಾರೆ. ಕಲಿಕೆಯನ್ನು ಸ್ವಾಭಾವಿಕಗೊಳಿಸುವುದು ಇದನ್ನು ಉದ್ದೇಶ ಆಗಿದೆ. Option B. Next ನೋಡಿ, ಕನ್ನಡ ಬೋಧನೆಯಲ್ಲಿ ಶ್ರವಣ ಅಭ್ಯಾಸ ಮುಖ್ಯ ಏಕೆ? ವ್ಯಾಕರಣ ತಿಳಿಯಲು, ಶುದ್ಧ ಉಚ್ಚಾರಣೆ ಕಲಿಯಲು, ಬರಹ ಅಭ್ಯಾಸಕ್ಕೆ, ಕಾವ್ಯ ಓದಲು. ಇಲ್ಲಿ ಶುದ್ಧ ಉಚ್ಚಾರಣೆಯನ್ನು ಕಲೀಲಿಕ್ಕೆ, ಪ್ರೊನೌನ್ಸಿಯೇಷನ್ ಅಂತ ಏನು ಹೇಳ್ತೀವಲ್ಲ, ಉಚ್ಚಾರಣೆ ಕಲೀಲಿಕ್ಕೆ ನಾವು ಶ್ರವಣ ಅಭ್ಯಾಸ, ಆಲಿಸುವಿಕೆಯ ಒಂದು ಅಭ್ಯಾಸ ಬಹಳ ಮಹತ್ವದ್ದು. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಪ್ರಾಥಮಿಕ ಹಂತದ ಮಕ್ಕಳು ಕಲಿಯುವ ವಿಧಾನ ಯಾವುದು? ಅನುಭವ ಮತ್ತು ಆಟ ಆಧಾರಿತ ಕಲಿಕೆ, ಉಪನ್ಯಾಸ, ಪರೀಕ್ಷೆ, ಕಂಠಪಾಠ. ಅನುಭವ ಮತ್ತು ಆಟ ಆಧಾರಿತ ಕಲಿಕೆ ಇದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಪಾಠಾನುಭವ ಎಂದರೆ ಏನು? ಪಾಠ ಓದುವುದು, ಪಾಠದಿಂದ ಪಡೆದ ಜ್ಞಾನ ಮತ್ತು ಭಾವನೆ, ಪಾಠ ಬರೆಯುವುದು, ಕಂಠಪಾಠ. ಪಾಠಾನುಭವ ಅಂತಂದರೆ ಪಾಠದಿಂದ ಪಡೆದ ಜ್ಞಾನ ಮತ್ತು ಭಾವನೆ ಅಂತ ಅರ್ಥ. ನೆಕ್ಸ್ಟ್ ನೋಡಿ, ಮೌಲ್ಯಮಾಪನದ ಮುಖ್ಯ ಉದ್ದೇಶ ಯಾವುದು? ಅಂಕ ನೀಡುವುದು, ಕಲಿಕೆಯ ಮಟ್ಟ ತಿಳಿಯುವುದು, ವಿದ್ಯಾರ್ಥಿಗಳನ್ನು ಹೋಲಿಕೆ ಮಾಡುವುದು, ಶಿಕ್ಷಕರ ಕೆಲಸ ತೋರಿಸುವುದು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಕಲಿಕೆಯ ಮಟ್ಟವನ್ನು ತಿಳಿಸುವುದು ಅಥವಾ ತಿಳಿಯುವುದು ಅಂತ ಅರ್ಥ. ಕನ್ನಡ ಪಾಠದಲ್ಲಿ ಚಿತ್ರ ಉಪಯೋಗಿಸುವುದು ಯಾವ ಕೌಶಲ್ಯ ಬೆಳೆಸುತ್ತದೆ? ಕಲ್ಪನೆ ಮತ್ತು ಅರ್ಥಗ್ರಹಣ, ಬರಹ, ವ್ಯಾಕರಣ, ಕಂಠಪಾಠ. ಕನ್ನಡ ಪಾಠದಲ್ಲಿ ಚಿತ್ರ ಉಪಯೋಗಿಸುವುದು ಯಾವುದಕ್ಕಂತಂದರೆ ಇಲ್ಲಿ ನೋಡಿ, ಕಲ್ಪನೆ ಮತ್ತು ಅರ್ಥಗ್ರಹಣಕ್ಕೆ, ಕಲ್ಪನೆ ಅರ್ಥಗ್ರಹಣ ಕೌಶಲ್ಯವನ್ನು ಬೆಳೆಸುವಂಥದ್ದು.
ಕಾವ್ಯ ಪಾಠದಲ್ಲಿ ಗಾಯಕಿ ಮುಖ್ಯ. ಏಕೆ ಅಂತಂದ್ರೆ ಪಾಠ ನೆನಪಿಡಲು, ಭಾವಾನುಭವಕ್ಕೆ, ಪರೀಕ್ಷೆಗೆ, ಬರವಣಿಗೆಗೆ, ಭಾವಾನುಭವಕ್ಕೆ ಇದು ಅವು ಬೇಕು. ನೆಕ್ಸ್ಟ್ ನೋಡಿ, ಕನ್ನಡ ಬೋಧನೆಯಲ್ಲಿ ನೇರ ವಿಧಾನ ಹೆಚ್ಚು ಸೂಕ್ತ ಯಾವ ಹಂತಕ್ಕೆ? ಪ್ರಾಥಮಿಕ ಹಂತ, ಪ್ರೌಢಶಾಲಾ ಹಂತ, ಕಾಲೇಜು ಹಂತ, ಪರೀಕ್ಷಾ ಹಂತ. ಇಲ್ಲಿ ನೇರ ವಿಧಾನ ಅಂತ ಕೊಟ್ಟಿದ್ದಾರೆ. ಆಗಲೇ ಒಂದು ಪ್ರಶ್ನೆ ಇತ್ತು ಇದ್ರ ಮೇಲೆ. ನೋಡಿ, ಯಾವುದಕ್ಕಂತ ಈಸಿ ಅಂತ ಪ್ರಾಥಮಿಕ ಹಂತದ ಇದು ಸೂಕ್ತ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ನೋಡಿ, ವಿದ್ಯಾರ್ಥಿಗಳಲ್ಲಿ ಸೃಜನಾತ್ಮಕತೆ ಬೆಳೆಸುವ ವಿಧಾನ ಯಾವುದು? ಪ್ರಬಂಧ, ಕತೆ, ಕವಿತೆ ಬರವಣಿಗೆ, ನಕಲು ಬರಹ, ಡಿಕ್ಟೇಷನ್ ಅಥವಾ ಉಕ್ತ ಲೇಖನ, ವ್ಯಾಕರಣ ನಿಯಮ. ಪ್ರಬಂಧ, ಕತೆ, ಕವಿತೆ ಬರವಣಿಗೆಯನ್ನು ಕೊಟ್ಟಾಗ ಮಕ್ಕಳಲ್ಲಿರುವಂಥ ಒಂದು ಸೃಜನಾತ್ಮಕತೆ, ತಮ್ಮಲ್ಲಿರುವಂಥ ಒಂದು ಅಭಿಪ್ರಾಯವನ್ನು ಹೊರಹಾಕಲಿಕ್ಕೆ ಒಂದು ಮುಕ್ತವಾದಂಥ ಅವಕಾಶ ಇರುತ್ತೆ. ಇಲ್ಲಿ ಪ್ರಬಂಧದಲ್ಲಿ ತಮ್ಮದೇ ಆದಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ಬರವಣಿಗೆಯ ಮೂಲಕ, ಹೌದಾ? ನೆಕ್ಸ್ಟ್ ನೋಡಿ, ಮಕ್ಕಳಿಗೆ ಕಲಿಕೆಯ ಆಸಕ್ತಿ ತರುವುದಕ್ಕೆ ಶಿಕ್ಷಕರು ಏನು ಮಾಡಬೇಕು? ಕೇವಲ ಉಪನ್ಯಾಸ ನೀಡುವುದು, ಆಟ, ಹಾಡು, ಕತೆ, ಚಿತ್ರ ಉಪಯೋಗಿಸಬೇಕು, ಪದ್ಯ ಕಂಠಪಾಠ ಮಾಡಿಸಬೇಕು, ಹೆಚ್ಚು ಪರೀಕ್ಷೆ ತೆಗೆದುಕೊಳ್ಳಬೇಕು. ಆಟ, ಹಾಡು, ಕತೆ, ಚಿತ್ರ ಉಪಯೋಗಿಸಬೇಕು. ನೆಕ್ಸ್ಟ್ ನೋಡಿ, ಓದು ಕೌಶಲ್ಯ ಪರೀಕ್ಷಿಸಲು ಸೂಕ್ತವಾದ ವಿಧಾನ ಯಾವುದು? ಪಾಠ ಓದುವಂತೆ ಹೇಳುವುದು, ಪಾಠದ ಅರ್ಥ ಹೇಳುವಂತೆ ಹೇಳುವುದು, ಮೌನ ಓದು ಮಾಡಿಸುವುದು, ಎಲ್ಲವೂ. ಆಪ್ಷನ್ ಡಿ ಎಲ್ಲವೂ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಮಕ್ಕಳಿಗೆ ಭಾಷಾ ಆಟ ಕಲಿಸುವ ಉದ್ದೇಶ ಏನು? ಮಕ್ಕಳಿಗೆ ಭಾಷಾ ಆಟ ಮನರಂಜನೆ ಮಾತ್ರ, ಕಲಿಕೆಯನ್ನು ಆನಂದಕರಗೊಳಿಸುವುದು, ಸಮಯ ಕಳೆಯುವುದು, ಪಾಠ ಮುಗಿಸುವುದು. ಸರಿಯಾದ ಉತ್ತರ ಕಲಿಕೆಯನ್ನು ಆನಂದಕರಗೊಳಿಸಲಿಕ್ಕೆ ಬೇಕು. ಆಪ್ಷನ್ ಬಿ ಸರಿಯಾದ ಉತ್ತರ. ಯಾಕಂತಂದರೆ ಭಾಷಾ ಆಟವನ್ನು ಕಲಿಸುವಂಥ ಉದ್ದೇಶವನ್ನು ಹೇಳಿ, ಕಲಿಕೆಯನ್ನು ಆನಂದಕರಗೊಳಿಸಲು. ನೆಕ್ಸ್ಟ್ ನೋಡಿ, ಕನ್ನಡ ಪಾಠದಲ್ಲಿ ಕತೆ ಬರೆಯುವ ಅಭ್ಯಾಸ ಯಾವ ಕೌಶಲ್ಯವನ್ನು ಬೆಳೆಸುತ್ತದೆ? ಇದು ಒಂದು ಆಗಲೇ ಹೇಳಿದಾಗೆ ಕಲ್ಪನೆ ಮತ್ತು ಬರವಣಿಗೆ ಕೌಶಲ್ಯವನ್ನು ಹೆಚ್ಚಿಸುವಂಥದ್ದು. ಪ್ರಾಥಮಿಕ ಹಂತದಲ್ಲಿ ಕಾವ್ಯ ಬೋಧನೆ ಹೇಗಿರಬೇಕು? ಕಠಿಣ ವ್ಯಾಖ್ಯಾನ, ಭಾವಾನುಭವಕ್ಕೆ ಒತ್ತು, ಪರೀಕ್ಷಾ ತಯಾರಿ, ಕೇವಲ ಕಂಠಪಾಠ. ಅದು ಭಾವಾನುಭವಕ್ಕೆ ಒತ್ತನ್ನು ಕೊಡುವಂತಿರಬೇಕು. ಕನ್ನಡ ಬೋಧನಾಶಾಸ್ತ್ರದ ಅಂತಿಮ ಗುರಿ ಯಾವುದು? ಪರೀಕ್ಷೆಯಲ್ಲಿ ಅಂಕ ಪಡೆಯುವುದು, ಭಾಷಾ ಕೌಶಲ್ಯಗಳನ್ನು ಬೆಳೆಸುವುದು, ಪಾಠ ಪುಸ್ತಕ ಓದುವುದು, ಶಿಕ್ಷಕರ ಕೆಲಸ ಮುಗಿಸುವುದು ಅಂತ ಇದೆ. ಸರಿಯಾದ ಆಪ್ಷನ್ ಬಿ ಭಾಷಾ ಕೌಶಲ್ಯಗಳನ್ನು ಬೆಳೆಸುವುದು. ಭಾಷಾ ಕೌಶಲ್ಯಗಳನ್ನು ಬೆಳೆಸುವುದು. ಓಕೆ ಸ್ನೇಹಿತರೆ, ಇಲ್ಲಿಯವರೆಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ Mass Study Academy ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.